ಅವ ಶಾಂತ ಬಾರವ ಬಾ, ಕುಂದ್ರ ಬಾ. ಒಬ್ಬಕ್ಕೆ ಬಂದೆ? ಇಲ್ಲವ, ಇವರು ಬಂದ್ರೆ ಇವ್ರದೊಂಚೂರು ಹುಬ್ಬಳ್ಳಿ ಪೇಟ್ಯಾಗ ಅಂದ್ರ ಆ ಹಪ್ಪಳ ಉಪ್ಪಿನಕಾಯಿ ಎಲ್ಲ ಪ್ಯಾಕ್ ಮಾಡಿತ್ತಲ್ಲ, ಅವನ್ನ ಕೊಡೋದಿತ್ತು ಅಂಗಡಿಗೆ, ಅದಕ್ಕೆ ನನ್ನ ಇಲ್ಲಿ ಬಿಟ್ಟು ಹೋದ್ರು ಅವ್ರು. ಬರ್ತಾರೆ ಸಂಜೆ ಮುಂದೆ. ಹೌದನ್ವಾ? ಹಂಗಾರ ಸರಿ. ಮತ್ತೆ ಆರಾಮದಾರ ನಿಮ್ಮ ಅತ್ತಿಯಾರ? ಬಾ ಕುಂದ್ರ ಬಾ ಕುಂದ್ರ. ತಡ ಚಾ ತೊಂಬರ್ಲಿಲ್ಲ? ಬ್ಯಾಡ ಬೇವ, ಚಾ ಬೇಡ, ಏನು ಬೇಡ ನಿಮ್ಮ, ನಾ ಏನ್ ಬೀಗ್ತೇನೆ ಬೇ, ಕುಂದ್ರ. ಅಪ್ಪ ನಿಮ್ಮಪ್ಪ ಆ, ಇಲ್ಲೇ ಹೊರಗೆ ಹೋಗಿದ್ರವ, ಬರ್ಬೋದು ಈಗ, ಬರ್ತಾರೆ ಈಗ. ಅದೊಂದು ಐತಲ್ಲವ, ಆ ಎಷ್ಟು ಮನ್ಯಾಗ ಚಹಾ ಕುಡಿದ್ರು ಆ ಬಸವನ ಅಂಗಡಿಗೆ ಹೋಗಿ ಒಂದು ಕಪ್ ಚಹಾ ಕುಡಿಯೋದು ಮಾತ್ರ ತಪ್ಪೋದಿಲ್ಲ. ಅಲ್ಲಿ ಸ್ವಲ್ಪ ಚಹಾ ಕುಡಿದ್ರೆ ಒಂದು ಗಿರ್ಮಿಟ್ ಗಿರ್ಮಿಟ್ ತಿಂದು ಬಂದ್ರೆ ನಿಮ್ಮ ಅಪ್ಪಗೆ ಸಮಾಧಾನ. ಹೋಗ್ಯಾರ, ಬರ್ತಾರೆ ಈಗ. ಯವ್ವ ಶಕುಂತಲ ಅದಾಳ ಆಫೀಸ್ಗೆ ಹೋಗ್ಯಾಳ? ಅದಾಳ, ಜಳಕ ಮಾಡಕ್ ಹೋಗ್ಯಾಳ, ಬರ್ತಾಳೆ ಈಗ. ಬಾಯ್ಲವ. ಮಾವ ಭಾಳ ಬೇಜಾರು ಮಾಡ್ಕೊಂಡಿದ್ದ. ಆ, ನಿನ್ನೆ ಮನೆಗೆ ಬಂದಿದ್ನ ಮಾವ, ಅದಕ್ಕೆ ಅದ ಕಾರಣಕ್ಕೆ ನಾನು ಈಗ ಇಲ್ಲಿ ಬಂದಿದ್ದು ಹೇಳ್ಬೇಕಂದ್ರೆ. ಅಲ್ವಾ, ಆಕೇನು ಬರ್ತಾಳ ಇಲ್ಲ ಕೇಳು, ಯಾಕಂದ್ರೆ ನನಗಂತೂ ಒಂಥರ ಬೇಜಾರಾಗ್ಬಿಟ್ಟೈತಿ. ಮನ್ಯಾಗ ಅಪ್ಪನೂ ಚಿಂತೆ ಮಾಡಕತ್ತಾನ, ಅವು ನೋಡಿದ್ರೆ ಇದೇನಪ್ಪ ರಾಡಿ, ಆ ಹೊರಗಿನ ತಗೊಂಡ್ರು ಇನ್ನೂ ಬೇಷಿತ್ತಲ್ಲಪ್ಪ, ಮನೆ ಅಂದ ಇನ್ನೂ ಈ ಭಾಳ ತಲೆ ಕೆಡ್ಸಾಕತ್ಲಲ್ಲಿಕ್ಕಿ, ಏನು ಮಾಡೋದು ಹಂಗೆ ಹಿಂಗೆ ಅಂತ ಭಾಳ ಬೇಜಾರು ಮಾಡ್ಕೊಂಡಾಳ ಅಂತ ಅಂದ. ಅದಕ್ಕೆ ಏನು ಮಾಡಲಿ ಮಮ್ಮ ನಾನಾರ ಅಂತಂದೆ. ಒಂಚೂರು ನೀನಾರ ಮಾತಾಡುವ, ಕಡೆಗೆ ಒಂದು ಮಾತು ಹೇಳು ತಿಳಿಸಿ, ನಾನು ಗಂಡ ಕುಟ್ನ ಭಾಳ ಚಂದದೇನಿ ಅಂತ ಏನಾರ ಒಂದು ಮಾತಾಡು, ಅವಾಗಾರ ಆಕಿಗೆ ಆಕಿ ಗಂಡ ನೆನ್ಪಕ್ಕ ನಾನು ನೋಡು. ಯಾಕಂದ್ರೆ ಇಲ್ಲಿ ನನಗೂ ಈಗ ಎಲ್ಲ ಬಿಟ್ಕೊಟ್ಟು ಇರೋಕ್ಕಾಗಲ್ಲ, ಅಲ್ಲಿ ಹೋಗಿ ಇರೋಕ್ಕೂ ಆಗಲ್ಲ. ಮೊದ್ಲೇನ ಇದ್ದೆ ಅಂದ್ರೆ ಈಗೂ ಇರೋಂದ್ರೆ ಹೆಂಗಾಕತಿ, ಬರ್ಬರ್ತಾ ಅಪ್ಪ ಹೋಗಿನ ವಯಸ್ಸು ಬರ್ತತನ ಹೊಕ್ಕಿರ್ತೈತಿ. ಅದಕ್ಕೆ ಕೆಲಸ ಬಿಡು ಅಂತ ನಾವೇನು ಹೇಳಿಲ್ಲ, ಮನೆಯನ್ನಾರ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮಾಡಿದ್ರಾತ, ಕೆಲ್ಸಕ್ಕೆ ಹೋಗ್ಲಿ, ಇಲ್ಲಿ ಇದ್ಕೊಂಡು ಹೋಗ್ಲಿ ಅಂತೆಲ್ಲ ಭಾಳ ಕೇಳ್ಕೊಂಡ. ಅದ ಅದನ್ನ ಮಾತಾಡಕ್ಕೆ ಬಂದೇನ ನಾ ಈಗ. ಇವರು ಮತ್ತೆ ಇವ್ರು ಇಲ್ಲಿರೋದು ನನಗೆ ಮತ್ತೆ ಆಕಿಗೆ ಏನಾರ ಒಂದು ಮಾತುಕತೆ ಆಗೋದು, ಇವ್ರಿಗೆ ಸಿಟ್ಟು ಬರೋದು ಬೇಡ ಅಂತೇಳಿ ಇವ್ರ ಪ್ಯಾಟಿಗೆ ಹೋಗ್ತಾನೆ ಅನ್ನತ್ಲೆ ಕಳ್ಸೀನಿ. ಆಕೆ ಬಂದ್ಲಂದ್ರೆ ನೀನು ನಿನ್ನ ಗಂಡ ಆರಾಮದ ನಾನು ಬರಲಿಲ್ಲನ ಅಂತ ಏನಾರ ಕೇಳ. ಅಂದಂಗೆ ನೀನು ಫೋನ್ ಹಚ್ಚಿದ್ದೆ, ನಿನ್ನ ಗಂಡ ಏನೋ ಬಾಯ್ ಮಾಡತ್ತಿದ್ ನಾನು, ಆರಾಮಿದ್ದಿಲ್ಲ ಅಂತ ಹಿಂಗೆ ಮಾತಾಡು ಒಂಚೂರು. ನಾನು ಅದಕ್ಕೆ ಏನು ಮಾತಾಡ್ಬೇಕು ಮಾತಾಡ್ತೇನೆ ನಾನು ಆತ. ಹೌದನ? ಸರಿ, ಹಂಗೆ ಮಾಡ್ತೀನಿ ತಗೋ. ಇದೇನು ಗಂಟ್ಲಕ್ಕ ಐ ಅಕ್ಕ ಬಂದಾಳಲ್ಲ. ಹ್ಮ್ ಯಾವಾಗ ಬಂದಕ್ಕ? ಏನು ಒಳಗೆ ಹೋಗೋತ್ನಾಗ ಯಾರಿಲ್ಲ, ಹೊರಗೆ ಬರೋಷ್ಟೊತ್ತಿಗೆ ಅಲ್ಲೇ ನೀವು ಅದಿರಲ್ಲ. ಹ್ಮ್ ಆರಾಮದಿರಲ್ಲ? ಒಬ್ಬಕ್ಕೆ ಬಂದೆ ನಮ್ಮ ಅವ್ರು ಬಂದ್ರ? ಇನ್ನಿದಾಗ ಬಂದು ಕುಂತೆ ನೋಡ. ಇವರು ಇಲ್ಲೇ ಹುಬ್ಳಿಗೆ ಹೋಗ್ಯಾರ ಪ್ಯಾಟಿಗೆ, ಒಂದ್ ಸ್ವಲ್ಪ ಹಪ್ಪಳ ಉಪ್ಪಿನಕಾಯಿ ಎಲ್ಲ ಕೊಡೋದಿತ್ತ, ಅದಕ್ಕೆ ಕೊಡಕ್ ಹೋಗ್ಯಾರ ಅಲ್ಲಿ ಕೇಳಿ. ಹ್ಮ್ ಅಲ್ಲ ಪಾಪ ಅವ್ರು ಅದೇನೋ ಫೈನಾನ್ಸ್ ಅದು ಇದು ಅಂತ ಮಾಡ್ಕೊಂಡು ಚೆನ್ನಾಗಿದ್ರು, ನೀನು ಅದೇನೋ ಬಿಸ್ನೆಸ್ ಮಾಡಕ್ ಹೋಗಿ ಈಗ ಸೇಲ್ಸ್ ಮನ್ ಮಾಡಿಯಲ್ಲಕ್ಕ. ಅದ್ರಾಗ ಏನಿಲ್ಲವ, ನನ್ನ ಗಂಡಗೆ ಇದ್ರ ಬಗ್ಗೆ ಯಾವ ಬೇಜಾರು ಇಲ್ಲ. ಏನು ಯಾಕಂದ್ರೆ ಅವ್ರಿಗೆ ಖುಷಿ ಐತಿ. ಅವರೇ ಅಂದಾರ ಎಷ್ಟೋ ಸಲ, ನಿನಗೋಸ್ಕರ ನಾ ಜೀವ ಬೇಕಾದ್ರೂ ಕೊಡ್ತೀನಿ, ಏನ್ ಬೇಕಾದ್ರೂ ಹೇಳು ನಾ ಮಾಡ್ತೀನಿ, ನನ್ನ ಹೆಂಡತಿ ಸಪೋರ್ಟಿಗೆ ನಾನು ನಿಂದಿರ್ತೀನಿ ಅಂತೇಳಿ ಅವ್ರು ಎಷ್ಟು ಸಲ ಹೇಳಾರ. ನಿಂಗೇನು ಗೊತ್ತಿಲ್ಲನ? ಇಷ್ಟಕ್ಕೂ ಗಂಡನ ಪರವಾಗಿ ಹೆಂಡತಿ ನಿಂದ್ರದು, ಹೆಂಡತಿ ಪರವಾಗಿ ಗಂಡ ನಿಂದ್ರದು ಅದು ಪ್ರೀತಿಯ ಸಂಕೇತ ಗೊತ್ತಾನ? ಹ್ಮ್ ಯಾಕಂದ್ರ ಕಷ್ಟ ಬರ್ಲಿ ಸುಖ ಬರ್ಲಿ ಗಂಡನ ಜೊತೆಗೆ ಬಾಳ್ಬೇಕು ಯಾವಾಗ್ಲೂ. ಗಂಡನ್ ಬಿಟ್ಟಿದ್ರೆ ನಿನ್ನಂತರಿಗೆಲ್ಲ ಅರ್ಥಕತಿ ಹೌದಿಲ್ಲ? ಪಾಪ ನೋಡಲ್ ಮಾವ ನಿನ್ನೆ ಹೋಟೆಲ್ನಾಗ ಊಟ ಮಾಡಿ ಬರಾತಿದ್ದಂತ ಇವ್ರು ನೋಡಿ ನನಗೆ ಹೇಳಿದ್ರು. ಹಂಗ ಹೋಟೆಲ್ ಎಲ್ಲಿ ಬೇಕಲ್ಲೇ ಹೋಟೆಲ್ನಾಗ ಊಟ ಮಾಡ್ತಾನೆ, ನೀನ್ ನೋಡಿದ್ರೆ ಅದನ್ನ ಯೋಚನೆನೂ ಮಾಡೋದಿಲ್ಲ, ಮತ್ತೇನ್ ಮಾಡ್ಬೇಕು?
ಅಲ್ಲ ಶಾಂತ, ನಿನ್ನೆ ನಿನ್ನ ಗಂಡ ಏನಾರ ಬೈದಿದ್ನಾ? ಯಾಕ ದನಿ ಸಣ್ಣ ಕೇಳಾತಿತ್ತವ. ನನ್ನ ಗಂಡ ಬೈದ್ರು ನಾ ಏನ್ ತಲೆ ಕೆಡ್ಸ್ಕೊಳಲ್ಲ. ಒಂದೇದವ್ರು ಬೈದ್ರು ಅಂತೇಳಿ ನಿನ್ ಕುಟ್ ಫೋನ್ನ ಡಲ್ಲಾಗಿ ಮಾತಾಡಿ ಅದನ್ನ ತೋರಿಸ್ಕೊಳಂಗಿಲ್ವೇ ಏನು? ಹಾಗೆಲ್ಲ ತೋರಿಸ್ಕೋಬಾರ್ದು ಅದನ್ನೆಲ್ಲ. ಗಂಡ ಹೆಂಡತಿ ನಡಕ್ಕೆ ಸಾವಿರ ಆಗ್ತಿರ್ತಾವ, ಅದನ್ನೆಲ್ಲ ತವ್ರ ಮನೆ ಕಡೆ ಸುದ್ದಿ ಬಿಟ್ಟು ಕೊಡಬಾರ್ದು. ನಾ ಬಿಟ್ಟು ಕೊಡಲ್ಲವ, ಬೇಕಾದಾಗ್ಲೆ ತಗ. ಏನು ಸಾಕ್ ಸಾಕು, ಇದೆಲ್ಲ ಯಾಕೆ ಹೇಳ್ತಾ ಇದೆ ಅಂತ ನಂಗೂ ಗೊತ್ತು. ನಾವು ಏನ್ ಜಗಳ ಮಾಡ್ಕೊಂಡು ಏನ್ ದೂರ ಆಗಿಲ್ಲ, ಈಗ ಅನಿವಾರ್ಯ ಐತಿ. ನನ್ನ ಮತ್ತಲ್ಲ ಇಷ್ಟ ಇಲ್ಲದೆ ಇರೋ ಮನೆ ಒಳಗೆ ನಾನು ಯಾಕೆ ಕಷ್ಟಪಟ್ಟಿರ್ಲಿ? ಅವಶ್ಯಕತೆ ಏನೈತಿ? ನನ್ನ ಮೇಲೆ ಯಾರಿಗಾರ ಪ್ರೀತಿ ಇದ್ರೆ ಅವರೇ ಇರ್ತಿದ್ರು, ನಂಗೆ ಇಷ್ಟ ಇಲ್ಲ, ಏನ್ ಬೇಕಾದಾಗ್ವಲ್ತಕ್ಕಂತೇಳಿ ಬೇಕಾದ್ರೆ ಅವರೇ ನನಗೆ ಅಡ್ಜಸ್ಟ್ ಆಗ್ಲಿ ಅಂತ ಇಲ್ಲಿ ಬಂದಿರೋದಷ್ಟೇ. ಅತ್ತ ಅವ್ರ ಮನೆ ಕಡೆ ಬಿಟ್ಕೊಡಲ್ಲಂತೆ. ನಂದು ಮನ್ಯಾಗಾಗಿರೋ ಮದ್ವೆ, ತವ್ರ ಮನಿನೂ ಒಂದೇ ಗಂಡನ ಮನಿನೂ ಒಂದೇ. ನಿನ್ ಹಂಗ ಹೊರಗಾಗಿರೋ ಮದ್ವೆ ಅಲ್ಲ, ಬಿಟ್ಕೊಡಲ್ಲ ನಾನು ಗಟ್ಟೆ ಗಿಡ್ಕೋತೇನೆ ಅನ್ನಕ. ಮದ್ವೆ ಆದ್ಮೇಲೆ ಮುಗೀತು ಏನ, ಅದನ್ನ ತಿಳ್ಕೊ ಫಸ್ಟ್. ಅಲ್ಲ ಈಗೇನ್ ಇಲ್ಲೇ ಇರೋದಂತೇಳಿ ತೀರ್ಮಾನ ಮಾಡ್ಕೊಂಡು ಏನ್ ಬರ್ಬೇಕಂತ ಅದಿ? ಅಯ್ಯೋ ತಾಯಿ, ಯಾಕ ಅಂದ್ರೆ ನಾ ಕೆಲಸ ಬಿಟ್ಟು ಮನ್ಯಾಗ ಕುಂದ್ರಬೇಕು, ನಿನ್ ಬಿಸ್ನೆಸ್ ಚಲೋ ನಡೀತಾ ಐತಲ್ಲ ಈಗ, ಅದಕ್ಕೆ ಅದಕ್ಕೆ ಇದಕ್ಕೆ ಏನ್ ಸಂಬಂಧ? ಏನ್ ಸಂಬಂಧ ಅಂದ್ರೆ ನೀನ್ ಹೆಂಗ್ ದುಡಿತಾ ಇದೀಯ ಹಂಗ ನಾನು ದುಡಿಬೇಕು. ಅಲ್ಲಿ ಬಂದ್ರೆ ಕೆಲಸ ಬಿಡ ಅಂತಾರ ಅವ್ರು, ಅದಕ್ಕೆ. ಇಲ್ಲ ಅವ್ರು ಯಾಕಂತಾರ ಕೆಲಸ ಬಿಡ ಅಂತ? ಅಯ್ಯೋ ದೇವ್ರೆ, ಕೆಲಸ ಏನ್ ಬಿಡೋದೆ ಅವ್ರೇನ್ ಅನ್ನಲ್ಲ. ನೀವು ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ಕೆಲಸಗಾರ ಸಿಗಲ್ಲ ಮಾಮ ಹೇಳನ್ ತಗೋ, ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಅವನು ಕೆಲಸ ಮಾಡ್ತಾನಂತ ಇನ್ಮೇಲೆ ಜೊತೆಗೆ ಜೊತೆಗೆ ಮಾಡ್ಕೊಂಡು ಹೋಗೋಣ ಅಂತ ಅದಾರ. ಇಷ್ಟಕ್ಕೂ ಶಕುಂತಲ, ನಾನು ನಿಂಗೆ ಒಂದು ಮಾತು ಹೇಳ, ನೀ ಹೋಗೋದು ಹತ್ತು ಗಂಟೆ ಹೌದಾ ಕೆಲ್ಸಕ್ಕೆ? ಅಲ್ಲ ಒಂಬತ್ತುವರೆಗೆ ಅನ್ಕೋ, ಒಂಬತ್ತು ಗಂಟೆಗೆ ಅನ್ಕೋರವ ಹೋಲತ್ತಾಗ ಹೋಗೋದು ಒಂಬತ್ತು ಗಂಟೆ. ಒಂಬತ್ತು ಗಂಟೆ ಅಂದ್ರೆ ನೀ ಬೆಳಗ್ಗೆ ಒಂದು ಆರು ಗಂಟೆಗೆ ಎದ್ರೆ ಏಳು ಎಂಟು ಒಂಬತ್ತು ಒಂಬತ್ತು ಮೂರು ತಾಸ್ನ್ಯಾಗ ಎಷ್ಟು ಕೆಲಸ ಮಾಡ್ಬೋದು ಗೊತ್ತಾ ನೀನು? ಹ್ಞೂ ಅಯ್ಯೋ ದೇವ್ರೆ, ಎದ್ದೊಂದು ಸ್ವಲ್ಪ ಬಡ ಬಡ ಬಾಂಡೆ ತಿಕ್ಕೊಂಡಿಲ್ಲ, ರಾತ್ರಿನ ಊಟ ಮಾಡಿ ತಿಕ್ಕಿಟ್ಬಿಡು. ನೀ ಯಾಕೆ ಅದನ್ನ ಬೆಳಗ್ಗೆ ಎದ್ದು ತಿಕ್ಕೋಬೇಕಂತಿ? ರಾತ್ರಿನ ಊಟ ಆದ್ಮೇಲೆ ಖಾಲಿ ಫೋನ್ ನೋಡ್ಕೊಂಡು ಕುಂದ್ರ ಬದ್ಲಿ ನಾಲ್ಕು ಬಾಂಡೆ ತೊಳೆದಿಟ್ಬಿಡು. ತೊಳೆದಿಟ್ಟೆ ಅಂದ್ರೆ ಒಟ್ಟು ಗ್ಯಾಸ್ ಕಟ್ಟಿ ಒರೆಸ್ಕೊಂಡಿದ್ದೆ ಅಂದ್ರೆ ಬೆಳಗ್ಗೆ ಬಡ ಬಡ ಚಾ ಮಾಡಿ ಒಂದು ಏನೋ ನಾಷ್ಟಾಕ್ ಮಾಡಿ ಒಂದು ಅಡಿಗೆಗೆ ಒಂದು ಅನ್ನ ಮಾಡಿ ಸಾರು ಬ್ಯಾಳಿ ಇತ್ತ ಕುದಿಯಾಕಿಟ್ಟು ಕುಕ್ಕರ್ ಇದ್ದ ಇರ್ತ ಮೊದ್ಲೇ ನಂಗೇನು ಒಲಿ ದುಡ್ಬೇಕು ಒಲಿ ಊದ್ಬೇಕು ಅನ್ನಂಗಿಲ್ಲ ಏನಿಲ್ಲ. ಬಡ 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 ಒಂದು ಇತ್ತ ತತ್ತ ಒಂಬತ್ತು ಗಂಟೆ ಮಟ್ಟ ಎಷ್ಟು ಹಾಕದು ಅಷ್ಟು ಮಾಡಿಟ್ರೆ ಉಳಿದಿದ್ದು ಆಕೆ ಮಾಡ್ಕೋತಾಳ ಅಮ್ಮ, ಹೌದಿಲ್ಲ? ಇಲ್ಲ ನೀ ರಾತ್ರಿ ಬೆಳೆ ಕುದಿಸಿಟ್ಕೊಂಡ್ರು ಇಟ್ಟು ಅವ್ರಿಗೆ ಆರ್ಸ ಕೇಳಿ ನೀ ಬಾಂಡೆ ತಿಕ್ಕಿದ್ರೆ ಬೆಳಗ್ಗೆ ಒಗ್ಗರಣೆ ಹಾಕತ್ಲೆ ಇತ್ತಾಗ ಅನ್ನೂ ಹಾಕಿರ್ತೈತಿ, ಅತ್ತಾಗ ಒಂದು ಯಾವ್ದಾರ ಪಲ್ಯಕ್ಕೆ ಒಟ್ಟು ಬೆಳಗ್ಗೆ ದೌಡೆದ್ದು ಒಂಚೂರು ಅಮ್ಮಗೆ ಹೆಚ್ಚು ಕೊಡಂದ್ರೆ ಅಮ್ಮನೇ ಹೆಚ್ಚು ಕೊಡ್ತಾಳೆ ಪಾಪ. ಆಕೇನ್ ಬಿಡ ಹೇಳ ಅಂತ ಹೇಳೋದೇನ, ಆಕೆ ಐದುವರೆಗೆ ಅಂದ್ರೆ ಎದ್ದು ಬಿಡ್ತಾಳೆ ದಿನಾನು. ಆಕೆ ಒಟ್ಟು ಹೆಚ್ಚು ಕೊಟ್ಲ ಒಗ್ಗರಣೆ ಹಾಕು ಬಡ ಬಡ ಒಂದಿಷ್ಟು ಚಪಾತಿ ಇಟ್ಟು ನಾದಿ ಬಡ ಬಡ ನಿನಗೆ ಒಂದಿಷ್ಟು ನಾದಿಕೊಂಡು ಕಟ್ಕೊಂಡು ಅವ್ರಿಗೊಟ್ಟಿ ಮಾಡಿ ಅಕ್ಕತ್ ಬಿಡ ಇವ, ಯಾಕೆ ಆಗೋದಿಲ್ಲ? ಈಗೇನು ರೊಕ್ಕ ಇರ್ತಾವ ಈಗ ಬೇಕಂತಂಗ ಇದು ಪಗಾರ ಬಂದ್ಮೇಲೆ ಒಂದು ಲೋನ್ ಮಾಡಿಸಿ ಒಂದು ವಾಷಿಂಗ್ ಮಿಷಿನ್ ತಂದಿಡು ಮನೆಗೆ, ಹೌದಿಲ್ಲ? ಅರ್ಬಿ ಬಗ್ಗೆ ಟೆನ್ಷನ್ ತಪ್ಪತಿ ಏನ್ ಚಿಂತಿರಂಗಿಲ್ಲ. ಆಯಿ ಇಂಥ ಸಣ್ಣ ಪುಟ್ಟ ವಿಚಾರಕ್ಕೆ ಗಂಡನ ಮನಿ ಬಿಟ್ಟು ಬಂದು ಇಲ್ಲಿ ಕುಂತೀಯವ. ಮನೆ ಅಂತೇಳಿ ಅವರು ಸಹಿಸ್ಕೊಂಡು ಸುಮ್ಮನೆ ಅದಾರ. ಹೊರಗಿಂದಾಗಿದ್ರೆ ಸತಿ ದೊಡ್ಡ ಬೆಂಗಡಿಗೆ ಎಕ್ಕಿತ್ತು ಗೊತ್ತನ, ಅಯ್ಯೋ ನಿಮ್ಮ ಮಗಳು ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅದಾಕತಿ ಇದಾಕತಿ ಅಂತೇಳಿ. ಈಗ ಹೋದ್ರು ನೀ ಏನು ತೊಂದರೆ ಇಲ್ಲ, ಮನ್ಯಾಗ ಅಮ್ಮ ಅಜ್ಜ ಮಾವ, ಹೌದಿಲ್ಲ? ಯಾರೇನು ಅನ್ನಂಗಿಲ್ಲ ನಿನಗೆ. ಇದ ನೋಡು ಮನೆ ಅಂದಕ್ಕೂ ಹೊರಗಿಂದಕ್ಕೂ ಇರೋ ವ್ಯತ್ಯಾಸ. ಈಗ ನೀ ಮಾಡ್ದಂಗೆ ನಾ ಮಾಡಿದ್ದೆ ಅಂದ್ರೆ ದೊಡ್ಡ ಜಗಳ ಆಗಿರ್ತಿತ್ತು.
ಅಮ್ಮ ಸುಮ್ಮನಿದ್ದಂಗ ನಮ್ಮತ್ತಿ ಸುಮ್ಮನೆ ಇರ್ತಿದ್ದಿಲ್ಲ. ಏನು ಅರ್ಥ ಮಾಡ್ಕೊಂಚು ನೀ ಇದನ್ನೆಲ್ಲ ಯಾವಾಗ ಅರ್ಥ ಮಾಡ್ಕೊಂತಿ ಶಕುಂತಲಾ? ಸಣ್ಣಂದಿರ್ತಾನು ಇಲ್ಲೆಲ್ಲ ನಾನೇ ಅಡುಗೆ ಮಾಡ್ತಿದ್ದೆ. ಆ ಈಗ ಅಲ್ಲಿ ಹೋಗಿ ಅಮ್ಮ ಮಾಡ್ತಿದ್ಲ, ಏನೋ ಒಂದು ಸಣ್ಣ ಪುಟ್ಟ ಮಾಡ್ತಿ ಬಿಡು, ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಆಕಿನೂ ಸುಮ್ಮನಿದ್ಲ. ಇನ್ನೂ ಅಲ್ಲೇ ಹಂಗ ನೀನು ಅವ್ರಿಗೆ ಇದು ಮಾಡ್ತೇನೆ ಅಂದ್ರೆ ಹೆಂಗದ? ಹೋಗಂಗೆ ಮಾಡಬೇಡ. ಮನೆಗೆ ಬಾಲ್ ಊರಾಗೆಲ್ಲರೂ ಅಯ್ಯೋ ನಿಮ್ಮ ತಂಗಿ ಮನೆ ಬಿಟ್ಟು ಹೇಳಂತಲ್ಲ, ನಿಮ್ಮ ತಂಗಿ ಮನೆ ಬಿಟ್ಟು ಹೇಳಂತಲ್ಲ ಅಂತ ನನ್ ಕೇಳ್ತಾರೆ. ಆಮೇಲೆ ನಿನ್ನ ಸೊಸಿ ಹಿಂಗಂತಲ್ಲ ಅಂತ ಅಮ್ಮನ ಕೇಳ್ತಾರೆ, ನೀನು ಹೆಂಡ್ತಿ ಹಿಂಗಲ್ಲ ಅಂತೇಳಿ ನನ್ಗೆ ಪಾಪ ಮಾವನ್ ಕೇಳ್ತಾರೆ. ಹಿಂಗೆ ಕೇಳೋದಕ್ಕೆ ಒಂಥರ ಅವರಿಗೆ ತಲೆ ಎತ್ಕೊಂಡು ಎತ್ತಗಡ್ಡಾಡ್ಬೇಕನ್ನಂಗೆ ಆಗ್ಬಿಟ್ಟತಿ. ಏನೋ ಹೋಗ್ಯಾಡ್ಬಿಡು ತವ್ರ ಮನೆ ನಾಲ್ಕು ದಿನ ಇದ್ದು ಬರ್ತಾಳ ಅಂತಾರೆ ಅವರು. ಆದರೂ ಆಡ್ಕೊಂತಾರವ ಹಿಂದ ಮುಂದೆ ಹಿಂದ ಮುಂದೆ ಜಕ್ಕ ಮಾತಾಡ್ತಾರೆ ಈ ಹೊಲಸ್ ಜನ. ತಮ್ಮ ಮನೆ ಅಂತ ಬಿಡ್ತಾರ, ಮಂದಿ ಮನೆ ಅಂತ ಮಾತಾಡೋದಂದ್ರೆ ಅಷ್ಟಿಷ್ಟ ಅವರಿಗೆ. ಅದಕ್ಕೆ ನನ್ನ ಮಾತು ಕೇಳು, ಇನ್ನೂ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಡ ಬಾ. ಇವತ್ತು ನಮ್ಮ ಜೊತೆಗೆ ನಮ್ಮ ಕಾರ್ನಾಗ ಬಂದ್ಬಿಡು. ಇಲ್ಲ ಕೆಲ್ಸಕ್ಕೆ ಹೋಗೋದಾಯ್ತಪ್ಪ ಅನ್ನೋದಾದ್ರೆ ಕೆಲ್ಸಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಬ ಸಂಜೆ ಬಸ್ಸಿಗೆ ಅಲ್ಲಿ ಬಂದ್ಬಿಡು. ಏನು ಅಕ್ಕ, ಈ ವಿಚಾರಕ್ಕೆ ನೀನು ಹಂಗೆ ಅಡ್ವೈಸ್ ಮಾಡಬೇಡ. ನಂಗೆ ಗೊತ್ತು ನೀನು ಇವತ್ತಿಲ್ಲಿ ಯಾಕೆ ಬಂದಿ ಅಂತೇಳಿ. ಇದೇ ವಿಚಾರನೇ ಮಾಮ ನಿಂಗೆ ಏನ್ರ ಹೇಳಿರ್ಬೇಕು, ಅದಕ್ಕೆ ಕೇಳಕ್ ಬಂದಿ ನೀನು. ಈಗ ನಿನ್ ಗಂಡ ನೀನ್ ಮಾಡ್ತೀನಿ ಅಂತ ಕೆಲ್ಸಕ್ಕೆ ಸಪೋರ್ಟ್ ಮಾಡಿದ, ಹೌದಾ? ಎಷ್ಟು ಸಪೋರ್ಟ್ ಮಾಡಿದ್ರು ಅವ್ರು, ಎಷ್ಟೆಲ್ಲ ಮಾತಾಡ್ತಾರ ಅವ್ರು. ನಾನು ಹೆಂಡ್ತಿ ನೀನು ಒಂದು ಅಕ್ಷರ ಓದಿಲ್ಲ ಬರ್ದಿಲ್ಲ, ನಯಾ ಪೈಸಾ ಬುದ್ಧಿ ಇಲ್ಲ, ಆದ್ರೂ ಏನು ನಿಂಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ನಿನ್ನ ಹಸ್ಬೆಂಡ್. ಅದಕ್ಕಂತಾರೆ ಗಂಡ ಹೆಂಡತಿ ಅಂತೇಳಿ, ಪ್ರೀತಿ ಅಂತೇಳಿ. ನಿನ್ ಗಂಡ ನಿನಗೆ ಸಪೋರ್ಟ್ ಮಾಡಿದ್ರೆ ನಿಂಗೆ ಖುಷಿ ಆಕತಿ. ನನ್ನ ಗಂಡ ನಂಗೆ ಸಪೋರ್ಟ್ ಮಾಡ್ಲಾರ್ದ ಇದಕ್ಕೆ ಕೆಲಸ ಬಿಡ ಅಂತ ಅದನ್ನ ತಾಯಿ ಮಾತು ಕೇಳ್ಕೊಂಡೆ, ಅದಕ್ಕೆ ನಂಗೆ ಇಷ್ಟ ಇಲ್ಲ. ಏ ಕಬರ್ಗೇಡಿ ಅವ ಒಂದ್ ನಿಮಿಷ, ಏನ ಅಂದಲ್ಲ ಶಕುಂತಲಾ? ಬುದ್ಧಿಲ್ಲ, ಓದಿ ಬರೆದು ದೊಡ್ಡ ಕಿತ್ತು ಗುಡ್ಡಿ ಹಾಕಿದ್ರಷ್ಟ ಅಲ್ಲವ ತಾಯಿ. ಏನ ಹೌದಾ, ನಂಗೆ ಮನ್ಯಾಗಿದ್ದೂನು ಓದ್ಲಾರ್ದ ಬರೀಲಾರ್ದ ಏನು ತಿಳುವಳಿಕೆ ಹೊರಗಿಂದ ಗೊತ್ತಿಲ್ಲಂದ್ರು ಏನ ಮನಿ ಒಳಗ ಬಿಸ್ನೆಸ್ ಸ್ಟಾರ್ಟ್ ಮಾಡೇನಿ, ಒಂದಕ್ಕೆರಡರಷ್ಟು ಲಾಭನೂ ಬರ್ತೈತಿ, ಚಲೋ ದುಡಿಮೆನೂ ಆಗ್ತೈತಿ. ಏನ ನಿಂದ ಇನ್ನೊಬ್ಬರ ಕೈ ಕೆಳ ಕೆಲಸ ಮಾಡೋದ, ಎಷ್ಟಾದ್ರೂ ಅವ್ರು ಹೇಳ್ದಂಗೆ ನೀ ಕೇಳ್ಬೇಕು, ಯಾವತ್ತು ಯಜಮಾನಿ ಆಗಕ್ ಸಾಧ್ಯ ಇಲ್ಲ. ನನಗೆ ಹಂಗಲ್ಲ, ಇವತ್ತು ಇಲ್ಲಿ ಬಂದೇನಿ ಅಂದ್ರೆ ನನ್ನ ಕೆಲಸ ನನಗೆ ಬೇಡ ಅನ್ಸೈತಿ, ಇವತ್ತೊಂದಿನ ಆರಾಮ ರೆಸ್ಟ್ ತಗೊಳ್ಳೋಣ ಅನಿಸ್ತೈತಿ, ಬಂದಿನಿ ತಾಯಿ ಮನೆಗೆ. ನಾ ಇನ್ನೂ ನಾಲ್ಕು ದಿನ ಬಿಟ್ಟು ಸ್ಟಾರ್ಟ್ ಮಾಡಿದ್ರು ನನ್ ಕೇಳೋರು ಯಾರೂ ಇಲ್ಲ. ಆದ್ರೆ ನಿಂದ ಹಂಗಲ್ಲ, ಬಿಡಂಗಾರ ನಾಲ್ಕು ದಿನ ಸುಟ್ಟಿ ಮಾಡಿ ನೋಡೋಣ. ಅಯ್ಯೋ ಕಾಲು ಹಿಡಿಬೇಕು, ಅಲ್ಲಿ ಕೆಲಸ ಬಿಡ್ತೀನಿ ಸರ್, ಲೀವ್ ಲೆಟರ್ ಕೊಡಬೇಕು, ಅದು ಇದು ಸಮಜಾಯಿಸಿ ಕೊಟ್ಟು ಬರ್ಬೇಕು. ಇಲ್ಲಿ ನನಗೆ ನಾನೇ ಆ ಕೆಲಸಕ್ಕೆ ನನಗೆ ನಾನೇ ಯಜಮಾನಿ, ನಿನ್ನಂಗೆ ಇನ್ನೊಬ್ರ ಕೈ ಕೆಳ ಕೆಲಸ ಮಾಡಲ್ಲ. ಈ ವಿಚಾರಕ್ಕೆ ನೀ ನನಗೆ ಮಾತಾಡಬೇಡ. ಬುದ್ಧಿಲ್ಲ ಬುದ್ಧಿ ಐತಿ ಅಂತೇಳಿ, ಬುದ್ಧಿ ನಿನಗಿಲ್ಲ, ಅದಕ್ಕೆ ಗಂಡನ ಮನೆ ಬಿಟ್ಕೊಟ್ಟು ಇಲ್ಲಿ ಬಂದು ಕುಂತಿ. ಬುದ್ಧಿ ನನಗಿರೋದಕ್ಕೆ ಚಂದಾಗಿ ಹೌದ ನಂಗೆ ಬಾಳೆ ಮಾಡ್ಕೊಂಡು ಹೊಂಟೇನಿ. ಎಷ್ಟೆಲ್ಲ ಯಾ ವ್ಯಂಗ್ಯವಾಗಿ ಮಾತಾಡಿದಿ ನೀನು, ಎಷ್ಟೆಲ್ಲ ನಾನು ಅಷ್ಟೊಂದು ಕೆಳಮಟ್ಟದಾಗ ಕಂಡಿ. ಈಗ ಈಗ ನೋಡಿ ಹೆಂಗದೆ ನಾನು. ನೀನು ಬೇಕಾದ್ದು ಹೇಳ್ಕೊ, ನಾನು ಮಾತ್ರ ನನ್ನ ಇಷ್ಟ ಬಂದಂಗೆ ಬದುಕೋದು. ಹಂಗ ನಿನಗೆ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಅಲ್ಲಿ ಮನ್ಯಾಗ ಅಮ್ಮ ಅಜ್ಜ ಮಾವ ಎಲ್ಲರೂ ಬೇಜಾರು ಮಾಡ್ಕೊಂಡಿದ್ರು, ಅದಕ್ಕೆ ಒಂದು ಮಾತು ಹೋಗು ಅಂತ ಹೇಳಕ್ ಬಂದೆ. ನಿನಗೆ ಹೇಳಕ್ ಬಂದವ್ರಿಗೆ ನೀನು ಮೈ ಮ್ಯಾಗ ಬರ್ತೀಯಲ್ಲ ನೀನು. ನೋಡಿ ನಿನ್ನಿಷ್ಟ, ಹೇಳಷ್ಟು ಹೇಳೇನಿ, ನಿನ್ನ ಸಂಸಾರ ವಿಚಾರ ನನಗೆ ಬೇಕಾಗಿಲ್ಲ. ಹೋಗೋದಿದ್ರ ಹೋಗು, ಬ್ಯಾಡ ಅಂದ್ರೆ ಬಿಡು ಅಷ್ಟೇ. ಅವ್ವ ಅದಕ್ಕೆ ಚಲೋತ್ತಂಗೆ ಚಾ ಮಾಡ್ಬೆ, ಈಕಿ ಕೂಟ್ ಮಾತಾಡಿ ತಲೆ ಚಿಟ್ಟನ್ನಕತ್ತೈತಿ. ಆಯ್ತವ ಮಾಡ್ತೇನೆ. ಇನ್ನೂ ಒಂದೇ ಮೆಟ್ಲ ಹತ್ತೇ ಇಷ್ಟು ಸೊಕ್ಕು ನಿನಗೆ, ಇನ್ನೇನಾರು ನಿನ್ನ ಬಿಸ್ನೆಸ್ ಚಲೋ ಆಗಕತ್ರ ಎಷ್ಟು ಸೊಕ್ಕು ಬರ್ಬೋದು ನಿನಗೆ.
ಏನು ಮಾಡಲಿ? ಇರ್ಲಿ ಇರ್ಲಿ, ಇದಕ್ಕಿಂತ ಇನ್ನೂ ಚಲೋದ್ ಯಾವ್ದಾದ್ರು ಕೆಲಸ ತಗೊಂಡು ತೋರಿಸ್ತೇನೆ ನಿನಗೆ, ನೋಡ್ತೀರ. ಈಗ ಬರ್ತಾರೆ ಇಪ್ಪತ್ತೈದು ಸಾವಿರ ಸಾವಿರದ್ದೆಲ್ಲ ತಿಂಗಳಿಗೆ ಲಕ್ಷ ರೂಪಾಯಿ ಸ್ಯಾಲ್ರಿ ಬರ್ಬೇಕು ನನಗೆ. ಅಂಥದ್ದು ಯಾವ್ದಾದ್ರು ಕೆಲಸ ಮಾಡಿ ತೋರಿಸ್ತೀನಿ. ಇನ್ನು ಇದಕ್ಕೆ ಏನಾರ ಹೈಯರ್ ಸ್ಟಡಿ ಐತಾ ನೋಡ್ತೀನಿ. ನಾನು ಮಾತ್ರ ನಿನಗಿಂತ ಕಡಿಮೆ ಅಂತೂ ಅನಿಸ್ಕೊಳಂಗಿಲ್ಲ, ನೋಡ್ತೀರ. ಅವ ಹಠಕ್ ಬಿದ್ದಾಳಿಕಿ ಏನ ಹಠಕ್ ಬಿದ್ದು ಹಠವಾಗಿ ನಡ್ಕೋತಾ ಇದ್ದಾಳ. ಆಕಿಗೆ ಈಗಲೂ ತನ್ನ ಗಂಡ ಮನಿ ಮಕ್ಕಳು ಬೇಕು ಮನಿ ಅನ್ನೋದಿಲ್ಲ. ಆಕಿಗೆ ದುಡ್ಡು ದುಡಿದ್ರೆ ಎಲ್ಲ ಅಂತ ತಿಳ್ಕೊಂಬಿಟ್ಟಾಳ. ಏನು ಹೇಳವ ನಾನು ಇದಕ್ಕೆ? ಇನ್ನು ನಿಮ್ಗೆ ಬಿಟ್ಟಿದ್ದವ, ನಾ ಏನು ಮಾತಾಡಲ್ಲ ಈ ವಿಚಾರವಾಗಿ. ತಿಳಿಸಿ ಹೇಳಾತು, ಎಲ್ಲ ಮಾಡಾತು, ಆಕೆ ಏನು ತಲೆ ಕೆಡಿಸ್ಕೋವಳ್ಳ. ಹ್ಞೂನವ, ಏನಾರ ಮಾಡ್ಕೊಲೆ, ಮತ್ತೇನು ಮಾಡೋದು.